ರಾಮ, ಸೀತೆ ಮತ್ತು ಲಕ್ಷ್ಮಣರು ವನವಾಸದಲ್ಲಿ ದಟ್ಟ ಅರಣ್ಯದ ನಡುವೆ ನಡೆಯುತ್ತಿದ್ದರು. ಸುತ್ತಲೂ ಮರಗಳು, ಸಣ್ಣ ಹಾದಿ ಮಾತ್ರ. ದೂರ ನಡೆದು ಸೀತಾದೇವಿಗೆ ಬಹಳ ಬಾಯಾರಿಕೆಯಾಯಿತು. ನಾಥ, ನನಗೆ ಒಂದು ಗುಟುಕು ನೀರು ಸಿಕ್ಕರೆ ಸಾಕು ಎಂದು ಅವರು ರಾಮನನ್ನು ಕೇಳಿದರು. ರಾಮ ಮತ್ತು ಲಕ್ಷ್ಮಣ ಇಬ್ಬರೂ ಸುತ್ತಲೂ ನೀರಿಗಾಗಿ ಹುಡುಕಿದರು. ಆದರೆ ಎಲ್ಲಿಯೂ ಒಂದೇ ಒಂದು ಸಣ್ಣ ನೀರಿನ ಹನಿಯೂ ಸಿಗಲಿಲ್ಲ. ಬಿಸಿಲು ಹೆಚ್ಚಾಗುತ್ತಿತ್ತು. ಆಗ ಅತ್ತಿಂದಿತ್ತ ಓಡಾಡುತ್ತಿದ್ದ ಸುಂದರವಾದ ನವಿಲು ಪಿಂಚ ಅವರ ಕಷ್ಟವನ್ನು ಕಂಡಿತು. ಅದು ತನ್ನ ಪುಕ್ಕಗಳ ಗರಿಗಳನ್ನು ಅಲುಗಾಡಿಸುತ್ತಾ ಅವರ ಬಳಿ ಬಂತು. ಪ್ರಭುರಾಮ, ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಶುದ್ಧವಾದ ನೀರಿದೆ. ಆದರೆ ದಾರಿ ಬಹಳ ಕಠಿಣ ಮತ್ತು ಅಪಾಯಕಾರಿ. ನಾನು ನಿಮಗೆ ದಾರಿ ತೋರುತ್ತೇನೆ ಎಂದಿತು ಪಿಂಚ. ಆ ಮಾರ್ಗವನ್ನು ಗುರುತಿಸಲು ಪಿಂಚ ನವಿಲು ತನ್ನ ಪುಕ್ಕದ ಒಂದು ಗರಿಯನ್ನು ನಿಧಾನವಾಗಿ ತೆಗೆದು ನೆಲದ ಮೇಲೆ ಇಟ್ಟಿತು. ಈ ಗರಿಯು ನಿಮಗೆ ದಾರಿದೀಪವಾಗಲಿ ಎಂದಿತು. ರಾಮ, ಸೀತೆ ಮತ್ತು ಲಕ್ಷ್ಮಣರು ಆ ಗರಿಗಳನ್ನು ಅನುಸರಿಸಿದರು. ಪ್ರತಿ ಕಷ್ಟದ ತಿರುವಿನಲ್ಲಿ ಹೊಸ ಗರಿ ಕಾದಿರುತ್ತಿತ್ತು. ಪಿಂಚ ತನ್ನ ಕೊನೆಯ ಗರಿ ಇರುವವರೆಗೂ ಹೀಗೆ ಮಾಡುತ್ತಾ ಸಾಗಿತು. ಕೊನೆಗೆ ಅವರು ತಿಳಿಯಾದ ನೀರು ಇರುವ ಸ್ಥಳಕ್ಕೆ ತಲುಪಿದರು. ಸೀತಾದೇವಿಯು ನೀರು ಕುಡಿದು ಸಂತೋಷಪಟ್ಟರು. ಆದರೆ ತಿರುಗಿ ನೋಡಿದಾಗ ದಾರಿಯುದ್ದಕ್ಕೂ ಗರಿಗಳನ್ನು ಹಾಕಿದ್ದರಿಂದ ಪಿಂಚ ನವಿಲು ನಿತ್ರಾಣಗೊಂಡಿತ್ತು. ತನ್ನೆಲ್ಲಾ ಗರಿಗಳನ್ನು ಕಳೆದುಕೊಂಡ ಪಿಂಚ ನವಿಲು ಪ್ರೀತಿ ಮತ್ತು ತ್ಯಾಗದ ಪ್ರತೀಕವಾಗಿ ರಾಮನ ಪಾದದ ಬಳಿ ಪ್ರಾಣವನ್ನು ಬಿಟ್ಟಿತು. ರಾಮ ಮತ್ತು ಸೀತೆಗೆ ದುಃಖವಾಯಿತು. ನನ್ನ ಮುಂದಿನ ಅವತಾರವಾದ ಕೃಷ್ಣನಾಗಿ ನಾನು ನಿನ್ನ ಈ ತ್ಯಾಗದ ಗರಿಯನ್ನು ನನ್ನ ತಲೆಯ ಮೇಲೆ ಸದಾ ಧರಿಸುತ್ತೇನೆ. ನಿನ್ನ ಹೆಸರು ಶಾಶ್ವತವಾಗುತ್ತದೆ ಎಂದು ರಾಮವರವಿತ್ತನು. ಹೀಗೆಯೇ ಶ್ರೀಕೃಷ್ಣನ ಕಿರೀಟದ ಮೇಲೆ ನವಿಲುಗರಿ ಶಾಶ್ವತವಾಗಿ ನಿಂತಿತು.